ಹುಡುಕಾಟದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಹಾಗಾದ್ರೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗುವಂತ ಪಾಯಿಂಟ್ಗಳು ಏನು, ಯಾವೆಲ್ಲ ಅಂಶಗಳು ಪ್ಲಸ್ ಆಗುತ್ತೆ, ಇದರಿಂದಲೇ ಕಾಂಗ್ರೆಸ್ ಪಕ್ಷ ಒಂದ್ ಕಡೆಯಲ್ಲಿ ಗೆಲ್ಲಬಹುದು, ಈ ಲೆಕ್ಕಾಚಾರವನ್ನು ಕೂಡ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಪ್ಲಸ್ ಪಾಯಿಂಟ್ಗಳನ್ನ ನೋಡ್ತಾ ಹೋಗೋದಾದ್ರೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, 7 ಶಾಸಕರಿದ್ದಾರೆ, 8ರಲ್ಲಿ ಒಬ್ರು ಮಾತ್ರ ಬಿಜೆಪಿಯವರಿರೋದು. ರಾಜ್ಯ ಸರ್ಕಾರದ ಗ್ಯಾರಂಟಿ ಹಾಗೇನೆ ಹೊಸ ಮುಖಗಳಿಗೆ ನಿಗಮ ಮಂಡಳಿ ಸ್ಥಾನ ಸಿಕ್ಕಿದೆ. ಅಸಮಾಧಾನ ಆಗದಂತೆ ನೋಡ್ಕೊಳ್ಳೋದು, ಅಹಿಂದ ಮತಗಳನ್ನ ಕಾಂಗ್ರೆಸ್ ಹಿಡಿದಿಟ್ಟುಕೊಂಡಿರೋದು, ಈ ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಆಗುವಂತ ಚಾನ್ಸಸ್ಗಳು ಕೂಡ ಇವೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಯೋಜನೆಗಳಿದೆಯಲ್ಲ, ಇದನ್ನ ಜನ ಮೆಚ್ಚಿದ್ದಾರೆ, ಇದನ್ನೇ ನಂಬಿಕೊಂಡು ಓಟ್ ಹಾಕ್ತಾರಾ ಎನ್ನುವಂಥದ್ದು ಪ್ರಶ್ನೆ ಇದೆ. ಇದು ಕೂಡ ಪ್ಲಸ್ ಆಗ್ಬೋದು. ಆದ್ರೆ ಮೈನಸ್ ಪಾಯಿಂಟ್ಗಳು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಯಾವುದಾ ಮೈನಸ್ ಪಾಯಿಂಟ್ಗಳು ಗಮನಿಸ್ತಾ ಹೋಗೋದಾದ್ರೆ, ಸಮರ್ಥವಾದಂಥ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಆಕಾಂಕ್ಷಿಗಳ ಸಂಖ್ಯೆ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಸೂಕ್ತವಾದಂಥ ಅಭ್ಯರ್ಥಿ ಆಯ್ಕೆ ಇನ್ನೂ ಕೂಡ ಮಾಡಿಲ್ಲ. ಅಸಮಾಧಾನದ ಹೊಗೆ ಆಡ್ತಾ ಇದೆ, ಬಂಡಾಯ ಏಳುವಂತ ಚಾನ್ಸಸ್ ಕೂಡ ಕಂಡು ಬರ್ತಾ ಇದೆ. ಬಡ ರಾಜಕೀಯ ಗುಂಪುಗಾರಿಕೆ ಸೃಷ್ಟಿ ಸಂಭವ ಇದೆ. ಬಿಜೆಪಿ ಎದುರು ಪ್ರಬಲ ಅಭ್ಯರ್ಥಿಯನ್ನ ಇನ್ನೂ ಕೂಡ ಹಾಕಿಲ್ಲ, ಕಳೆದ ಬಾರಿ ಕೂಡ ಹಾಕಿಲ್ಲ ಎನ್ನುವಂಥದ್ದು ಜನರ ವಾದ. ಹೊರಗಿನ ವ್ಯಕ್ತಿಗಳಿಗೆ ಅವಕಾಶ ನೀಡೋದು, ಎಲ್ಲಿಂದಲೋ ಕರ್ಕೊಂಡು ಬಂದು ನಮ್ಮ ಕ್ಷೇತ್ರದಲ್ಲಿ ನಿಲ್ಲಿಸ್ತಾರೆ, ನಾವ್ ಹೆಂಗ್ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕೋದು ಅಂತೇಳಿ ಮತದಾರರು ಕೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲಾ ಅಂಶಗಳನ್ನ ತಿದ್ದುಕೊಂಡು ಕಾಂಗ್ರೆಸ್ ಮುಂದೆ ನಡೆದ್ರೆ, ಒಂದು ಹೆಜ್ಜೆಯನ್ನ ಇಟ್ರೆ ಗೆಲ್ಲಬಹುದು ಎನ್ನುವಂಥ ಲೆಕ್ಕಾಚಾರ ಅಲ್ಲಿನ ಜನರದ್ದು. ಕಾಂಗ್ರೆಸ್ ಪಕ್ಷದ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಈ ಬಾರಿ ಕಾಂಗ್ರೆಸ್ನಿಂದ ಹೊರಟಿರುವಂತಹ ಅನೇಕ ಕುಳಗಳು ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಶಾಸಕರು ಅಂದ್ರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಕೂಡ ಸಂಪೂರ್ಣ ಕಾಂಗ್ರೆಸ್ನ ಶಾಸಕರಿರುವಂತದ್ದು ಒಂದು ರೀತಿಯ ಶಕ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.